ಕುಶಾಲನಗರ ಹೋಬಳಿ ಕಾರ್ಯನಿರತ ಪತ್ರಕರ್ತರ ಸಂಘದ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜಿಸಿದ್ದ ಪತ್ರಕರ್ತರ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಇಸ್ಮಾಯಿಲ್ ಕಂಡಕರೆ ಮಾಲೀಕತ್ವದ ಮೀಡಿಯಾ ಸೂಪರ್ ಕಿಂಗ್ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ವೀರೋಚಿತವಾಗಿ ಸೆಣಸಿದ ಜಯಪ್ರಕಾಶ್ ಮಾಲೀಕತ್ವದ ಸೆನ್ಸಾ ತಂಡ ರನ್ನರ್ಸ್ ಅಪ್ ಪ್ರಶಸ್ತಿ ಪಡೆಯಿತು. ವಿಜೇತ ತಂಡಕ್ಕೆ ಮುಸ್ತಾಫಾ ಮತ್ತು ಸೆನ್ಸಾ ತಂಡಕ್ಕೆ ಶಿವರಾಜ್ ನಾಯಕತ್ವ ವಹಿಸಿದ್ದರು. ಮಂಜು ಸುವರ್ಣ ಮಾಲೀಕತ್ವ ಮತ್ತು ಆದರ್ಶ್ ನಾಯಕತ್ವದ ಟೀಮ್ not out ತೃತೀಯ ಸ್ಥಾನ ಪಡೆದರೆ, ವಿಶ್ವಕುಂಬೂರು ಮಾಲೀಕತ್ವ ಮತ್ತು ಕೆಎಂ ವಿನೋದ್ ನಾಯಕತ್ವದ ವಿ ತ್ರೀ ತಂಡ ನಾಲ್ಕನೇ ಪ್ರಶಸ್ತಿ ಗಿಟ್ಟಿಸಿಕೊಂಡವು. ಅತ್ಯುತ್ತಮ ಬ್ಯಾಟ್ಸ್ಮನ್ ಆಗಿ ಜಯಪ್ರಕಾಶ್, ಉತ್ತಮ ಬೌಲರ್ ಕೃಷ್ಣ, ಅತ್ಯುತ್ತಮ ಫೀಲ್ಡರ್ ಚೆನ್ನನಾಯಕ, ಅತ್ಯುತ್ತಮ ಮಹಿಳಾ ಆಟಗಾರ್ತಿ ಪ್ರಶಸ್ತಿಯನ್ನು ಉದಿಯಂಡ ಜಯಂತಿ ಪಡೆದುಕೊಂಡರು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಶಾಸಕ ಡಾಕ್ಟರ್ ಮಂಥರ್ಗೌಡ ಮಾಧ್ಯಮಗಳು ಇನ್ನಷ್ಟು ಪರಿಣಾಮಕಾರಿಯಾಗಿ ಸತ್ಯಕ್ಕೆ ಹತ್ತಿರವಾದ ಸುದ್ದಿಗಳನ್ನು ಬಿತ್ತರಿಸಬೇಕೆಂದರು. ಪತ್ರಕರ್ತರ ಸಂಘದ ಬೇಡಿಕೆಗಳಿಗೆ ಸ್ಪಂದಿಸುವುದಾಗಿ ಅವರು ಭರವಸೆ ನೀಡಿದರು. ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ, ಜಿಲ್ಲಾ ಸಂಘದ ಅಧ್ಯಕ್ಷೆ ಸವಿತಾ ರೈ, ಕುಶಾಲನಗರ ತಾಲೂಕು ಸಂಘದ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ವಿಪಿ ಶಶಿಧರ್, ಕೂಡ ಮಾಜಿ ಅಧ್ಯಕ್ಷ ಮಂಜುನಾಥ್ ಗುಂಡೂರಾವ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ದಿನನಿತ್ಯ ನಮ್ಮ ನಮ್ಮ ವೃತ್ತಿಲಿ, ನಮ್ಮ ನಮ್ಮ ಜೀವನದಲ್ಲಿ ನಾವು ತೊಡಗಿಸಿರ್ತೀವಿ. ಮತ್ತು ನೀವು ಹೇಳ್ದಂಗೆ ನಮ್ಮ ಜನಾಂಗದ್ದು, ಅಂದರೆ ನಮ್ಮ ಕಮ್ಯುನಿಟಿ ಇರ್ಬೋದು, ನಮ್ಮ ವೃತ್ತಿಯಲ್ಲಿರೋಂಥ ಜನ ಇರ್ಬೋದು, ನಾವು ಒಂದಾಗಿ ಹೆಂಗ್ ಮಾಡ್ಕೋಬೇಕು, ಒಗ್ಗಟ್ಟು ಪ್ರದರ್ಶನದಲ್ಲಿ ಹೆಂಗೆ ಸಂಘಟನೆ ಮಾಡ್ಕೋಬೇಕು ಅಂತ ನಾವೆಲ್ಲರೂ ವಿಫಲರಾಗಿದ್ದೀವಿ. ಅಂದ್ರೆ we are not successful as much as ಅಂತ ನನ್ನ ಅನಿಸಿಕೆ. ನನ್ನ ನೋಡುತ್ತಂತ ಸಂದರ್ಭದಲ್ಲಿ ನೀವೇನಾದ್ರೂ ಇರಲಿ, ನೀವು ನ್ಯೂಸ್ ಒಂದು ಮಾಡ್ತೀರಾ, ಒಬ್ರು ನಾವೇ ಬಂದು ಸರ್ ಯಾಕೆ ಹಂಗೆ ಬರೀತೀರಾ ಸರ್, ಹಿಂಗೆ ಬದಲಾವಣೆ ತರಬೇಕಲ್ಲ ಸರ್, ನೀವು ಹಿಂಗೆ ಯಾಕೆ ಬರೀತೀರಾ ಅಂತ ನಾವೇ ನಿಮಗೆ ಒಂದ್ಸಲಿ, ಅಂದ್ರೆ ನಾವಂತಲ್ಲ ಎಲ್ಲರೂ ಒಂದೊಂದು ನೀವು ಹೇಳ್ದಂಗೆ ನ್ಯೂಸ್ ಒಂದು ಮಾಡಿದಾಗ ಅವ್ರು ಯಾರು ನನಗೆ ಫೋನ್ ಮಾಡ್ತಾರೋ ಬೈತಾರೋ ಯಾವ ರೀತಿಯಲ್ಲಿ ಬೆದರಿಕೆ ಆಗ್ತಾರೋ ಅಂತ ಆ ಆ ಭಯನೂ ಕೆಲವು ಟೈಮಲ್ಲಿ ಆಗಿರ್ಬೋದು ಅಂತ ನನ್ನ ಅಭಿಪ್ರಾಯ. ಮತ್ತೆ ಇತ್ತೀಚೆಗೆ ಜನನೂ ಓಪನ್ ಆಗಿದ್ದಾರೆ, ಅದ್ ಅದಕ್ಕೋಸ್ಕರ ಆ ಮಟ್ಟಕ್ಕೆ ಭಯ ಆಗಿಯಾ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಾನು ಇನ್ನೊಂದೇನು ಹೇಳ್ತೀನಿ ಅಂತಂದ್ರೆ, ನಿಮ್ ನಿಮ್ಮಲ್ಲೇ ಒಗ್ಗಟ್ಟು ಕಡಿಮೆ ಅಂತ ನನ್ನ ಅಭಿಪ್ರಾಯ. ಇಲ್ಲ ಎಲ್ಲಾದ್ರಲ್ಲೂ ಈಗ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ನಾವು ಗಲಾಟೆ ಮಾಡ್ತಾ ಇರ್ತೀವಿ, ಮಕ್ಳಿಗೆ ನಾವು ಗಲಾಟೆ ಮಾಡ್ತಾ ಇರ್ತೀವಿ. ಮತ್ತೆ ಕೊನೆಯದಾಗಿ ನಾವು ಒಂದೇ ಅಂತ ನಾವು ಯಾವಾಗ ತಿಳ್ಕೊಂಡಾಗ ಸಂಘಟನೆ ಯಶಸ್ವಿ ಆಗುತ್ತೆ. ನಾವ್ ಯಾವಾಗ್ಲೇ ಅಂತಂತಂದ್ರೆ ಸರ್ ಸುದ್ದಿ ನನಗ್ ಕೊಡಿ ಫಸ್ಟ್ ಸರ್, ಅವ್ರಿಗೆ ಬೇಡ ಸರ್ ಅಂತ ನೀವ್ ನೀವೇ ಕಚ್ಚಾಡ್ಕೊಳಕ್ ಶುರು ಮಾಡಿದ್ರೆ ನಮಗೆ ಒಂದೊಂದ್ಸಲಿ ಏನಾಗ್ಬಿಡ್ತದೆ ಅಂದ್ರೆ, ಅಯ್ಯೋ ಯಾಕಪ್ಪ ನಾವು ಸಿಕ್ಕಾಕೋತೀವಿ ಇದ್ರ ಮಧ್ಯದ್ರಲ್ಲಿ, ಅವ್ರು ಕೊಟ್ರೆ ಇವ್ರಿಗೆ ಬೈತಾರೆ, ಇವ್ರಿಗೆ ಕೊಟ್ರೆ ಅವ್ರಿಗೆ ಬೈತಾರೆ ಅಂತಂದಾಗ ನಾವು ಒಂದ್ ಸ್ವಲ್ಪ ಸುದ್ದಿ ನಿಮಗೆ ಒಳ್ಳೆ ಸುದ್ದಿನೋ ಪಾಸಿಟಿವ್ ಆರ್ ನೆಗೆಟಿವ್ ನಾವು ಒಂದ್ ಸ್ವಲ್ಪ ಹಿಂದೆ ಹೋಗ್ಬಿಡ್ತೀವಿ. ಅದಕ್ಕೋಸ್ಕರ ನಾನು ನಮ್ಮ ನನಗೆ ನಿಮ್ಗೊಂದು ಏನ್ ಮನವಿ ಅಂತಂದ್ರೆ, ಎಷ್ಟೇ ಬ್ಯುಸಿ ಶೆಡ್ಯೂಲ್ ಆಗಿರ್ಲಿ, ಎಷ್ಟೇ ಒತ್ತಡ ಇರ್ಲಿ, ನೀವು ನಿಮಗೋಸ್ಕರ ಸ್ವಲ್ಪ ಟೈಮ್ ಕೊಡ್ಕೊಳ್ಳಿ, ಆಲೋಚನೆ ಮಾಡ್ಕೊಳ್ಳೋಕೆ. ಈ ತರ ಸಂಘಟನೆ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಒಂದ್ಸಲಿ ಅಂತಂದ್ರೆ, ನೀವು ಎಷ್ಟೇ ಬ್ಯುಸಿಯಲ್ಲಿಗಿರಿ, ಎಷ್ಟೇ ಕಷ್ಟದಾಗಿರ್ಲಿ, ನೀವೆಲ್ಲರೂ ಒಂದಾಗಿ ಸ್ಪೋರ್ಟ್ಸ್ ಮುಖಾಂತರ ಒಂದ್ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗತ್ತೆ ಅಂತ ನನ್ನ ಅಭಿಪ್ರಾಯ.
ಕ್ರಿಕೆಟ್ ನನ್ನ ಪಾಲಿಗೆ ಕೇವಲ ಆಟ ಅಲ್ಲ, ನಮ್ಮ ಸಂಘಟನೆಗೆ ಸಹಕಾರಿಯಾದಂಥ ಒಂದು ಚಟುವಟಿಕೆ. ಸಾಕಷ್ಟು ಬಾರಿ ಅದರಿಂದ ಹೊರತಾದ ಘಟನೆಗಳು ನಡೆದಾಗ ನನಗೂ ಕಿರಿಕಿರಿ ಆಗುತ್ತೆ. ನನ್ನ ಆತ್ಮೀಯ ಸ್ನೇಹಿತರಾದ ಮಂಜುಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ, ಇದು ಕೇವಲ ಆಟ ಅಲ್ಲ, ಸೋಲು ಗೆಲುವು ಮುಖ್ಯ ಅಲ್ಲ, ನಾನೇ ಗೆಲ್ಲಬೇಕು, ನಮ್ಮ ತಂಡವೇ ಗೆಲ್ಲಬೇಕು ಅಂತ ಹೇಳುವಂಥ ಉದ್ದೇಶ ಅಲ್ಲ. ಸಾಕಷ್ಟು ಮ್ಯಾಚ್ಗಳಲ್ಲಿ ನಾವು ಆಟ, ನಾನಂತೂ ಆಟ ಆಡಲಿಲ್ಲ, ಬೇರೆ ಬೇರೆಯವರಿಗೆ ಆಟ ಆಡೋದಕ್ಕೆ ಅವಕಾಶ ಕೊಡ್ತಾ ಕೊಡ್ತಾ ನಾವೊಬ್ಬರು ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳುವ ಉದ್ದೇಶದಿಂದ ಈ ಕ್ರೀಡೆಯನ್ನ ವಿರಾಜಪೇಟೆಯಲ್ಲಿ ಪ್ರಾರಂಭಿಕವಾಗಿ ಪ್ರಾರಂಭಿಸಿದೆವು. ಆ ನಂತರ ಹಲವಾರು ಭಾಗದಲ್ಲಿ ಕ್ರಿಕೆಟ್ ನಡೆದು ನಮ್ಮನ್ನ ಪರಸ್ಪರ ಪರಿಚಯಕ್ಕೆ ಸಹಕಾರಿಯಾಗಿದೆ. ಮೊದಲು ನಾವು ತಾಲೂಕು ಸಂಘಗಳ ಮೂಲಕ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೆವು. ಆವಾಗ ತಾಲೂಕು ಸಂಘವನ್ನ ಪ್ರತಿನಿಧಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಬರುವ ಎಲ್ಲ ಆಟಗಾರರು ಆ ತಾಲೂಕವರೇ ಒಟ್ಟಿಗೆ ಬರೋರು, ಅವರ ಕಾರ್ಲೆ ಕೂತ್ಕೊಳ್ಳೋರು, ಅವರೇ ಮಾತಾಡಿ ಹೋಗುವರು. ಎಲ್ಲವೂ ಸಮಾಜದ ಪರಿವರ್ತನೆಗೆ, ಸಮಾಜದಲ್ಲಿ ಅಭಿವೃದ್ಧಿ ಕೆಲಸಗಳಾಗುವುದಕ್ಕೆ, ಸಮಸ್ಯೆಗಳ ಪರಿಹಾರ ಆಗುವುದಕ್ಕೆ ಪರಸ್ಪರ ಸ್ಪಂದಿಸಿದಾಗ ಬಹಳ ಕೆಲಸಗಳಾಗುವಂಥದ್ದು. ಮಾಧ್ಯಮಗಳು ಸಮಸ್ಯೆಗಳನ್ನು ಎತ್ತಿ ತೋರಿಸಿದಾಗ ಜನಪ್ರತಿನಿಧಿಗಳು ಅದನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಅಧಿಕಾರಿಗಳನ್ನ ಗಮನ ಸೆಳೆದರೆ ಅದು ಸಾರ್ಥಕವಾಗುವಂಥದ್ದು. ಅಥವಾ ಅದರಲ್ಲಿ ಪಕ್ಷ, ಜಾತಿ, ಧರ್ಮ ಇದನ್ನು ಹುಡುಕಿ ಆ ವರದಿಯನ್ನು ಸತ್ತಿಕೋ ಕೆಲಸ ಮಾಡಿದರೆ ಅದರಿಂದ ಯಾವುದೇ ವ್ಯಕ್ತಿಗತವಾಗಿ ಸಂಘರ್ಷಗಳಾಗುತ್ತೆ ವಿನಃ ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಆಗುವಂಥದ್ದಲ್ಲ. ವರದಿ ಮಾಡುವ ಸಂದರ್ಭದಲ್ಲೂ ನಮಗೆ ವಿಷಯ ಮುಖ್ಯ ಆಗಬೇಕು. ಆ ವಿಷಯ ಪ್ರಸ್ತಾಪ ಆದಾಗ ಯಾರು ಬರೆದಿದ್ದಾನೆ, ಯಾವ ಪತ್ರಿಕೆಯನ್ನು ಬರೆದಿದ್ದಾನೆ, ಏನು ಮಾಧ್ಯಮದವರು ಬರೆದಿದ್ದಾರೆ, ಅದರಲ್ಲಿ ಏನು ಹಿನ್ನೆಲೆ ಉಂಟಾ ನೋಡುವುದಕ್ಕೆ.
ನಾನು ಸುಮಾರು ಇಪ್ಪತ್ತೊಂದು ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ನನ್ನ ಬದುಕನ್ನು ಸವಿಸ್ಕೊಂಡು ಬಂದಿದ್ದೇನೆ. ಆರಂಭದಲ್ಲಿ ಅನೇಕ ಜನ ಹಿರಿಯ ಪತ್ರಕರ್ತರಿದ್ದರು. ಎಲ್ಲಿ ಕೂಡ ಸಂಘಟನೆಯನ್ನ ಮಾಡಿದ್ದಾಗಲಿ ಅಥವಾ ಸಂಘಟನೆಯೊಳಗೆ ನಾವು ನಡ್ಕೊಂಡು ಹೋಗ್ಬೇಕು ಅಂತ ಆ ಚಿಂತನೆ ಅಂತ ಯಾರಿಗೂ ಕೂಡ ಇರಲಿಲ್ಲ.
ಅಥವಾ ಒಂದು ಸಂಘಟನೆಯನ್ನ ಮಾಡಿ ಆ ಸಂಘಟನೆಯು ಎಲ್ಲ ಎಲ್ಲ ಪತ್ರಕರ್ತರನ್ನ ಕೊಂಡೊಯ್ಯುವಂತ ಹಾದಿಯಲ್ಲಿ ಯಾರು ಕೂಡ ಹೋಗಿರ್ಲಿಲ್ಲ. ಎಲ್ಲೋ ಒಂದಿದ್ರಿ ಮನೋರಂಜನೆ ಇರ್ಬೋದು, ಅಥವಾ ನಮ್ಮ ವೈಯಕ್ತಿಕ ಬದುಕಿನಲ್ಲಿ ಕೆಲವೊಂದು ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಿಲ್ಲದ ಪರಿಸ್ಥಿತಿ ಇರ್ಬೋದು ಏನೋ ಅಂತ ಅನಿಸ್ತಾ ಇದೆ. ಆದ್ರೆ ಯಾವಾಗ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಅಜ್ಜಮಾಡ ರಮೇಶ್ ಕುಟ್ಟಪ್ಪನವರು ಆ ಅಧ್ಯಕ್ಷತೆಯನ್ನು ವಹಿಸ್ಕೊಂಡ್ರು, ಅಲ್ಲಿಂದ ಒಂದು ರೀತಿಯ ಬದಲಾವಣೆಯ ಪರ್ವ ಆರಂಭವಾಯಿತು. ಯಾವ ರೀತಿ ಆರಂಭವಾಯಿತು ಅಂತ ಹೇಳಿದ್ರೆ, ಮೂಲೆಯಲ್ಲಿ ಮೂಲೆ ಮೂಲೆಯಲ್ಲಿದ್ದಂಥ ಪತ್ರಕರ್ತರನ್ನೆಲ್ಲ ಒಂದೇ ಸೂರಿನಡಿಯಲ್ಲಿ ಸೇರಿಸಿಕೊಂಡು ಅವರಿಗೆ ಎಂಥದೇ ಕಷ್ಟಗಳು ಬಂದಂತ ಸಂದರ್ಭದಲ್ಲಿ ಒಂದು ನಾಯಕತ್ವದ ಗುಣವನ್ನ ನಾನು ಪ್ರತಿ ಬಾರಿ ಹೇಳ್ತೇನೆ, ಒಂದು ನಾಯಕತ್ವ ಗುಣವನ್ನ ಕಲಿಯೋದ್ರೊಂದಿಗೆ ಮುಂದಿನ ಒಂದು ನಾಯಕನನ್ನ ಬೆಳೆಸುವಂತ ಗುಣ ಇದ್ರೆ ಅದು ಅಜ್ಜಮಾಡ ರಮೇಶ್ ಕುಟ್ಟಪ್ಪನವರಿಗೆ ಮಾತ್ರ ಅಂತ. ಕೇವಲ ನಾವು ಕೊಡಗಿನೊಳಗೆ ಮಾತ್ರ ಅಂದ್ರೆ ಬಾವಿ ಕಪ್ಪೆಗಳಾಗಿ ಸಂಚರಿಸ್ತಾ ಇದ್ವಿ, ರಾಜ್ಯಕ್ಕೆ ಹೋಗಿ ಈಜಿದ್ದೇ ಗೊತ್ತಿಲ್ಲ. ಅದೊಂದು ರೀತಿ ಸಮುದ್ರ, ಸುಮಾರು ಒಂಬತ್ತು ಸಾವಿರ ಪತ್ರಕರ್ತರು ಇರುವಂತಹ ದೊಡ್ಡ ಸಮುದ್ರ ನಮ್ಮದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ. ಅಲ್ಲಿ ಕೂಡ ಚುನಾವಣೆಯಲ್ಲಿ ನಿಂತು ಅತ್ಯಧಿಕ ಮತಗಳನ್ನು ಗಳಿಸಿ ರಾಜ್ಯದ ಉಪಾಧ್ಯಕ್ಷರಾಗಿ ಗಟ್ಟಿ ಧ್ವನಿಯನ್ನು ಮೊಳಗಿಸ್ತಾ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಏನೇ ನಡೆದರೂ ಕೂಡ ರಾಜ್ಯಕ್ಕೆ ಮುಟ್ಟಿಸುವಂತ ಧ್ವನಿ ಇದ್ರೆ ಅದು ಅಜ್ಜಮಾಡ ರಮೇಶ್ ಕುಟ್ಟಪ್ಪನವರು ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿನ ನಾವು ರಾಜ್ಯ ಸಂಘದಿಂದ ತಂದು ಕೊಟ್ಟಿದ್ವಿ.
ಕಳೆದ ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷದಿಂದ ನಾವು ಕೇಳ್ತಾ ಇದೀವಿ, ನಮಗೆ ಅದು ಬೇಕು ಇದು ಬೇಕು, ಏನು ಒಂದು ನಿವೇಶನ ಕೊಟ್ಟಿಲ್ಲ, ಒಂದು ನಿವೇಶನ ಇವತ್ತಿನವರೆಗೂ ಕೊಟ್ಟಿಲ್ಲ. ಕನಿಷ್ಠ ನಮಗೊಂದು ಕಚೇರಿ ಸರಿಯಾಗಿಲ್ಲ. ಮಡಿಕೇರಿಯಲ್ಲಿ ಒಂದಿದೆ, ಸೋಮವಾರಪೇಟೆಯಲ್ಲಿ ಇದೆ, ಉಳಿದ ಕಡೆ ಎಲ್ಲ ನಾವು ಅದೆಷ್ಟು ಕೆಟ್ಟದಾಗಿದೆ ಅಂದ್ರೆ ನೋಡಿದ್ರೆ ತಹಸೀಲ್ದಾರ್ ಬಂದು ವಿಸಿಟ್ ಮಾಡಬೇಕು, ನಮಗೊಂದು ಐದು ಲಕ್ಷ ಕೊಡಬೇಕು, ಆ ರೀತಿ ನಮ್ಮ ಕಟ್ಟಡಗಳೆಲ್ಲ ಇದೆ, ಬಾಡಿಗೆ ಕಟ್ಟಡಗಳು, ಹಂಚಿನ ಕಟ್ಟಡಗಳು. ದಯವಿಟ್ಟು ಆ ನಿಟ್ಟಿನಲ್ಲಿ ನಾವೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಏನಂದ್ರೆ ಒಂದು ಸ್ಮರಣ ಸಂಚಿಕೆ ಕೂಡ ಹೊರಗೆ ತಂದಿದ್ದೀವಿ. ಆ ಒಂದು ನಿಧಿಯಿಂದ ನಾವೊಂದು ಒಳ್ಳೆ ಕಟ್ಟಡ ಹಾಗೆ ನಮ್ಮ ಸದಸ್ಯರ ಕ್ಷೇಮಾಭಿವೃದ್ಧಿಗೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಕೊಂಡು ಈ ಒಂದು ಕಾರ್ಯಕ್ರಮ ಈಗ ಪ್ರಥಮವಾಗಿ ಯಶಸ್ವಿಯಾಗಿದೆ.
ಬಹುಶಃ ಒಂದು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಾಯಕತ್ವವನ್ನು ವಹಿಸಿಕೊಂಡು ನಾನಿದ್ದೀನಿ, don't worry ಅಂತ ಹೇಳುವ ಒಂದು ಸಂದೇಶ ಕೊಡೋದಿದೆಯಲ್ಲ, ಭರವಸೆ ಮೂಡಿಸೋದಿದೆಯಲ್ಲ, ಅದು ಸಂಘಟನೆ ನೈಜವಾದ ನಾಯಕತ್ವ ಅದು. ಸೊ ಆ ನಾಯಕತ್ವವನ್ನು ಕಟ್ಕೊಟ್ಟ ಕುಟ್ಟಪ್ಪನವ್ರಿಗೆ ನಾನು ನಿಜವಾಗಿ ಅಭಿನಂದನೆಗಳನ್ನ ಹೇಳ್ತೇನೆ. ಬಹಳಷ್ಟು ಸನ್ನಿವೇಶಗಳಲ್ಲಿ ಅವ್ರ ಮುಂದೆ ನಿಂತ್ಕೊಂಡು ಅವ್ರು ಕರೆ ಕೊಟ್ಟಾಗ ಸ್ಪಂದಿಸಬಲ್ಲಂತ ಬಹಳ ದೊಡ್ಡ ವರ್ಗವೇ ಕೊಡಗು ಜಿಲ್ಲೆಯಲ್ಲಿದೆ. ಅದು ಕೋವಿಡ್ ಸಂದರ್ಭದಲ್ಲಿ ಅನೇಕ ಮನೆಗಳು ಇಲ್ಲಿ ಬಿದ್ದಾಗ ಅಥವಾ ಬೇರೆ ಬೇರೆ ಸಮಸ್ಯೆಗಳು ಸಿಕ್ಕಿದಾಗ ಈ ರೀತಿಯಲ್ಲಿ ಬಳಗ, ಒಂದು ರೀತಿ ಬಳಗ ಇದ್ದಾಗ ಒಂದು ಕೌಟುಂಬಿಕ ವಾತಾವರಣ ನೆಲೆಸುವಂತೆ ಮಾಡೋದು, ಒಂದು ಕುಟುಂಬ ಅಂತ ಹೇಳುವ ಭಾವನೆಯನ್ನು, ಭಾವನಾತ್ಮಕ ಸಂಬಂಧಗಳನ್ನ ಸೃಷ್ಟಿ ಮಾಡೋದಿದೆಯಲ್ಲ, ಅದು ನಾಯಕತ್ವ. ಅದು ಆ ನಾಯಕತ್ವ ಖಂಡಿತ ಯಶಸ್ವಿಯಾಗಿದೆ. ಆ ದಿಸೆಯಲ್ಲಿ ಪೂರಕವಾದ ಇಂಥ ಚಟುವಟಿಕೆಗಳನ್ನ ಅನೇಕನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇಂಥದ್ದೊಂದು ವಾತಾವರಣ ಯಾವುದೇ ಸಂಘಟನೆ ಕೂಡ ಬಹಳ ಮುಖ್ಯ ಆಗ್ತದೆ.
ಕ್ರೀಡೆ ಜಾತಿ ಮತ ವಿಚಾರ ಎಲ್ಲವನ್ನು ಮೀರಿಸಿ ಬಾಂಧವ್ಯ ಬೆಸೆಯುವಂಥ ಒಂದು ವಿಚಾರ. ಯಾವುದೇ ಸಂಘಟನಾ ರೂಪದಲ್ಲಿ ಬೇರೆ ಒಂದೊಂದು ವಿಚಾರದಲ್ಲಿ ಕರ್ಕೊಂಡು ಬರೋದ್ರಲ್ಲಿ ಕ್ರೀಡೆ ಇರುವಂಥ ಸೆಳೆತ ತುಡಿತ ಅದಕ್ಕೆ ಆದಂಥ ಒಂದು ವಿಚಾರಗಳು ಅಂದರೆ ಎಲ್ಲವನ್ನೂ ಮರೆತು ಒಗ್ಗೂಡಿಸುವಂಥ ಒಂದು ವಿಚಾರ ಕ್ರೀಡೆ ಆಗಿರ್ತದೆ. ಸೊ ಆ ಕ್ರೀಡೆ ಯಶಸ್ವಿಯಾಗಿ ಆಗಿದೆ. ಆರು ತಂಡಗಳಲ್ಲಿ ತಾವು ಮಾಡಿದ್ದೀರಾ, ಭಾರಿ ಸಂತೋಷ. ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದೀರಾ. ಮುಂದೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೂ ಶುಭ ಕೋರ್ತಾ, ಹಾಗೆ ಮೇಡಮ್ ಅವ್ರು ಹೇಳಿದ್ರು, ನಾವು ಅದಕ್ಕೆ ಧ್ವನಿ ಸೇರಿಸ್ತಾ ಶಾಸಕರಿಗೊಂದು ಮನವಿ ಮಾಡ್ತಾ, ಕುಶಾಲನಗರ ಯೋಜನಾ ಪ್ರಾಧಿಕಾರದಿಂದ ರೂಪಿಸಿರುವಂಥ ಗುಂಡ್ರಾವ್ ಬಡಾವಣೆಯಲ್ಲಿ ಸ್ಥಳೀಯ ಶಾಸಕರಿಗೆ ಆ ನಿಗದಿತ ದರದಲ್ಲಿ ಸ್ಥಳೀಯರಿಗೆ ತುಂಬ ಇಷ್ಟು ವರ್ಷ ಅಂತ ಒಂದು ಗೈಡ್ಲೈನ್ ಪತ್ರಕರ್ತರಾದವ್ರಿಗೆ ಆ ಒಂದು ಸ್ಥಳೀಯ ನಾಮಿನಲ್ ಫಂಡಲ್ಲಿ ದಯವಿಟ್ಟು ಒಂದು ಸೈಟ್ ಕೊಡುವಂಥ ಅವಕಾಶನ ತಾವು ಮಾಡಿಕೊಡ್ಬೇಕು. ನಮ್ಮ ಹತ್ರ ಭಾಳ ಸೈಟ್ ಇದೆ. ಅದಕ್ಕೆ ಅವ್ರ ಪರವಾಗಿ ನಾನು ಅವ್ರಿಗೆ ಧ್ವನಿಗೂಡಿಸ್ತಾ ಈಗ ಒಂದು ಏನು ನಮ್ಮ I D S M T meeting ಬರುತ್ತೆ, ಅದ್ರ ಒಂದು ಲಿಮಿಟೆಡ್ ಇಷ್ಟು ಅಂತ ಅವ್ರಿಗೊಂದು ಅವಕಾಶ ಮಾಡಿಕೊಟ್ರೆ, ಯಾಕಂದರೆ ನಮ್ಮ ಕಾರ್ಮಿಕರಿಗೆ ಸಮೇತ ಒಂದು ಕಾರ್ಡ್ ಇದೆ, ಗ್ಯಾರಂಟಿ ಕಾರ್ಡ್ ಅಂತ ಹೇಳ್ಬಿಟ್ಟು. ಪತ್ರಕರ್ತರಿಗೆ ಯಾವುದೇ ವ್ಯವಸ್ಥಿತವಾದ ಸಂಬಳ, ಸಾರಿಗೆ ಇರ್ಬೋದು, ನಿವೇಶನ ಇರ್ಬೋದು, ಅಥವಾ ಆರೋಗ್ಯ ಕಾರ್ಡ್ ಇರ್ಬೋದು, ಆ ಥರ ವ್ಯವಸ್ಥಿತವಾಗಿ ನನಗೆ ಗೊತ್ತಿರೋಂಗೆ ಏನಿಲ್ಲ. ಸೊ ಒಂದು ಇಲ್ಲಿರುವಂಥ ಒಂದು ವ್ಯವಸ್ಥೆ ಒಳಗಡೆ ನಮ್ಮ ಹತ್ರ ಸಾಕಷ್ಟು ಸೈಟ್ ಇರೋದ್ರಿಂದ ದಯಮಾಡಿ ಅದ್ರ ಕಡೆ ಗಮನ ಹರಿಸಿ ತಾವು ಮಾಡಿಕೊಟ್ರೆ ಅವ್ರಿಗೂ ಅನುಕೂಲ ಆಗ್ತದೆ, ನಮಗೂ ಸಂತೋಷ ಆಗ್ತದೆ ಅಂತ ಹೇಳ್ತಾ ನನ್ನ ಕರೆಸಿ ಇಲ್ಲಿ ಗೌರವಿಸಿದ್ದಕ್ಕೆ.
ಕುಶಾಲನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಆಯೋಜಿತವಾದ ಸಮಾರಂಭದಲ್ಲಿ ಕುಶಾಲನಗರ ಪುರಸಭಾ ಉಪಾಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಜೋಸೆಫ್ ವಿಕ್ಟರ್ ಜೋನ್ಸ್, ಸಂಘದ ರಾಜ್ಯ ಸಮಿತಿ ಸದಸ್ಯ ಟಿಎನ್ ಮಂಜುನಾಥ್, ಕ್ರೀಡಾ ಸಂಚಾಲಕ ಮಂಜು ಸುವರ್ಣ, ತಾಲೂಕು ಸಂಚಾಲಕ ಶಿವರಾಜ್ ಹಾಜರಿದ್ದರು.